ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, 24ನೇ ತಾರೀಕು ಉಳವಿಯ ಕ್ಷೇತ್ರದ ಒಡೆಯನಾಗಿರ್ತಕ್ಕಂಥ, ಅವಿರಳ ಜ್ಞಾನಿಯಾಗಿರ್ತಕ್ಕಂಥ, ಚಿನ್ಮಯ ಜ್ಞಾನಿಯಾಗಿರ್ತಕ್ಕಂಥ ಉಳವಿಯ ಶ್ರೀ ಚನ್ನಬಸವೇಶ್ವರನ ಒಂದು ಜಾತ್ರೆ, ಭಾರತ ಹುಣ್ಣಿಮೆಯ ಒಂದು ಸುಸಂದರ್ಭದಲ್ಲಿ ಉಳವಿಯಲ್ಲಿ ಚನ್ನಬಸವೇಶ್ವರನ ಜಾತ್ರೆ ನಡೆಯುವಂಥ ಸಂದರ್ಭ. ಈ ಒಂದು ಸುಸಂದರ್ಭದಲ್ಲಿ ಅವಿರಳ ಜ್ಞಾನಿ, ಚಿನ್ಮಯ ಜ್ಞಾನಿಯಾಗಿರ್ತಕ್ಕಂಥ ಆ ಚನ್ನಬಸವಣ್ಣನವರ ಒಂದು ಎರಡು ವಚನಗಳನ್ನು ನಾವು ನೀವೆಲ್ಲರೂ ಯಥಾಮತಿಗೆ ತೋಚಿಸಿದಷ್ಟು ಶ್ರವಣ ಮಾಡೋಣ. ಬಟ್ಟ ಬಯಲೆಲ್ಲ ಗಟ್ಟಿಗೊಂಡೊಡೆ ಸ್ವರ್ಗ ಮರ್ತ್ಯ ಪಾತಾಳಕ್ಕೆ ಟಾವು ಇನ್ನೆಲ್ಲಿದೆಯೋ, ಮೇಘ ಜಲವೆಲ್ಲ ಮುತ್ತಾದೊಡೆ ಸಪ್ತ ಸಾಗರಂಗಳಿಗೆ ಉದಕವಿನ್ನೆಲ್ಲಿದೆಯೋ, ಕಷ್ಟಜೀವಿಗಳೆಲ್ಲ ನೆಟ್ಟನೆ ಶಿವಜ್ಞಾನಿಗಳಾದೊಡೆ ಮುಂದೆ ಭವದ ಬಳ್ಳಿಗೆ ಬೀಜವಿನ್ನೆಲ್ಲಿದೆಯೋ, ನಮ್ಮ ಕೂಡಲ ಚನ್ನ ಸಂಗಯ್ಯನಲ್ಲಿ ಸಾವಿರಕ್ಕೊಬ್ಬ ಸತ್ಯವಂತ, ಲಕ್ಷಕ್ಕೊಬ್ಬ ಭಕ್ತ, ಕೋಟಿಗೊಬ್ಬ ಶರಣ, ಅಬ್ಜಕ್ಕೊಬ್ಬ ಶಿವಯೋಗಿ ಕಾಣ ಅಂಥೇಳಿ ಚನ್ನಬಸವಣ್ಣನವರು ಒಂದು ವಚನವನ್ನು ಬಹಳ ಸುಂದರವಾಗಿ ಬರೀತಾರೆ. ಈ ಜಗತ್ತಿನಲ್ಲಿ ಇರ್ತಕ್ಕಂಥ ಆ ಭವದ ಬೀಜ ಹೆಂಗೈತಿ ಅಂತಕ್ಕಂಥದ್ದನ್ನ ತನ್ನ ಜ್ಞಾನದ ಪ್ರಕಾಂಡ ಪಾಂಡಿತ್ಯದ ಮೂಲಕ ಚನ್ನಬಸವಣ್ಣನವರು ಈ ಒಂದು ವಚನದೊಳಗೆ ಬರೀತಾರೆ. ಈ ಬಯಲೆಲ್ಲ ಗಟ್ಟಿಗೊಣತು ಅಂತಂದ್ರ, ಇಲ್ಲಿ ಜೀವ ಒಂದು ಸಂಚಲನೆ ಇಲ್ಲ ಅಂತಂದ್ರ ಸ್ವರ್ಗ ಮರ್ತ್ಯ ಪಾತಾಳ ಎಲ್ಲಿ ಹುಟ್ಟುಕೊಂತಿದ್ವು? ಹಂಗಾದ್ರ ಇದೆಲ್ಲ ಬಯಲೆಲ್ಲ ಗಟ್ಟಿಯಾಗಿದ್ರ, ಅದಕ್ಕ ಈ ಬಯಲು ಗಟ್ಟಿ ಆಗದೇ ಇದ್ದಿದ್ದಕ್ಕ ಸ್ವರ್ಗ ಮರ್ತ್ಯ ಪಾತಾಳಗಳು ಹುಟ್ಟಿಕೊಂಡವು ಅಂತಕ್ಕಂಥದ್ದು. ಮೇಘ ಜಲವೆಲ್ಲ ಮುತ್ತಾದೊಡೆ, ಆ ಮಳಿ ಹನಿಯೇ ಇಂದ ಬರ್ತಕ್ಕಂಥ ಎಲ್ಲ ಮಳಿ ಹನಿಗಳು ಮುತ್ತಾಗಿ ಬಿದ್ದಿದ್ರ ಮನುಷ್ಯರು ಯಾರೂ ಸಹಿತ ಈ ಭೂಮಿ ಮೇಲೆ ಒಂದು ಜೀವಿಯು ಸಹಿತ ಬದುಕ್ತಾ ಇರಲಿಲ್ಲ. ಯಾಕಂದ್ರ ಮನುಷ್ಯನಿಗೆ ಬಾಯಾರಿಕೆಯಾದಾಗ ಮುತ್ತನ್ನ ತಿಂದು ಬದುಕಕ್ಕಾಗುವುದಿಲ್ಲ, ಆದ್ರ ನೀರನ್ನ ಕುಡಿದು ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಏನಂತ ಕರೆದ್ರು ಅಂದ್ರೆ ನೀರಿಗೆ ಜೀವಾಮೃತ ಅಂತ ಹೇಳಿ ಕರೆದ್ರು, ನೀರಿಗೆ ಜೀವಜಲ ಅಂತ ಹೇಳಿ ಕರೆದ್ರು. ಅದಕ್ಕಾಗಿ ಆ ಜೀವವನ್ನ ಬದುಕಿಸುವಂತ ಶಕ್ತಿ ಅದರೊಳಗೆ ಇರ್ದಿದ್ರಕ್ಕ ಅದಕ್ಕೆ ಜೀವಾಮೃತ ಅಂತ ಹೇಳಿ ಕರೆದ್ರು. ಇಂತಹ ಮಳೆಯ ಹನಿಗಳೆಲ್ಲ ಮುತ್ತಾಗಿ ಕೆಳಗೆ ಸುರಿದಿದ್ರ ಈ ಭೂಮಂಡಲದೊಳಗ ಒಂದೇ ಒಂದು ಸಣ್ಣ ಪ್ರಾಣಿಯು ಸಹಿತ ಬದುಕಲಿಕ್ಕೆ ಅಸಾಧ್ಯ ಆಗ್ತಿತ್ತು ಅಂತ ಹೇಳಿ ಬರೀತಾರೆ. ಕಷ್ಟ ಜೀವಿಗಳೆಲ್ಲ ನೆಟ್ಟನೆ ಶಿವಜ್ಞಾನಿಗಳಾದೊಡೆ, ಇದು ಹೆಂಗ ಅಸಾಧ್ಯ ಐತಲ್ಲ ಹಂಗ ಈ ಭೂಮಿ ಮೇಲಿರ್ತಕ್ಕಂಥ ಎಲ್ಲಾ ಜನರು ಸಹಿತ, ಎಲ್ಲಾ ಕಷ್ಟಪಟ್ಟು ಭವಸಾಗರದೊಳಗೆ ಬಿದ್ದು ಹೊಳ್ಳಾಡ್ತಕ್ಕಂಥ ಎಲ್ಲ ಜನರು ಸಹಿತ ಶಿವಜ್ಞ ಜ್ಞಾನವನ್ನ ಪಡೆದುಕೊಂಡು ಶಿವಜ್ಞಾನಿಗಳೇನಾದರೂ ಆಗಿ ಈಗಿದ್ರ ಈ ಒಂದು ಭವ ಅಂತಕ್ಕಂಥ ಬೀಜಕ್ಕ ಇಲ್ಲಿ ಜಾಗನ ಇರ್ತಿದ್ದಿಲ್ಲ ಅಂತ ಹೇಳಿ ಚನ್ನಬಸವಣ್ಣನವರು ಬರೀತಾರ. ಆದ್ದರಿಂದ ನಮ್ಮ ಕೂಡಲ ಚನ್ನ ಸಂಗಯ್ಯನಲ್ಲಿ ಇಲ್ಲಿ ಯಾರ್ಯಾರಿಗೆ ಏನೇನಂತ ಕರೀತಾರಂತಕ್ಕಂಥ ಒಂದು ಸಾವಿರಕ್ಕೊಬ್ಬ ಸತ್ಯವಂತ, 1,000 ಮಂದಿಯೊಳಗೆ ಒಬ್ಬ ಏನ್ ಮಾಡ್ತಾನಂದ್ರ ಸತ್ಯವನ್ನ ಹೇಳ್ತಾನ. ಲಕ್ಷ ಜನರಿನೊಳಗೊಬ್ಬ ಭಕ್ತ ಇರ್ತಾನ, ಲಕ್ಷದೊಳಗೊಬ್ಬ ಭಕ್ತ ಇರ್ತಾನ, ಕೋಟಿ ಜನರೊಳಗ ಒಬ್ಬ ಶರಣನಿರ್ತಾನ, ಅಬ್ಜದೊಳಗೊಬ್ಬ ಶಿವಯೋಗಿ ಇರ್ತಾನ ಅಂತ ಹೇಳಿ ಚನ್ನಬಸವಣ್ಣನವರು ಬಹಳಷ್ಟು ಸುಂದರವಾಗಿ ತಮ್ಮ ಒಂದು ವಚನಗಳೊಳಗ ಬರೀತಾರ. ಅಂದ್ರ ಅವಿರಳ ಜ್ಞಾನಿಯಾಗಿರ್ತಕ್ಕಂಥ, ಚಿನ್ಮಯ ಜ್ಞಾನಿಯಾಗಿರ್ತಕ್ಕಂಥ ಚನ್ನಬಸವಣ್ಣನವರು ವಚನಶಾಸ್ತ್ರದ ಗಂಟುಗಳನ್ನು ಹೊತ್ತುಕೊಂಡು ಕಲ್ಯಾಣದ ಕ್ರಾಂತಿಯಾದಂತಹ ಸಂದರ್ಭದೊಳಗ ಆ ಎಲ್ಲ ಶರಣರನ್ನ ಕರೆದುಕೊಂಡು ಪಾದಯಾತ್ರೆಯನ್ನ ಮಾಡ್ತಾ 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 ಆ ವಚನಗಳ ನಿಘಂಟುಗಳನ್ನ, ಆ ವಚನಶಾಸ್ತ್ರವನ್ನ ರಕ್ಷಣೆ ಮಾಡಲಿಕ್ಕೆ ತಮ್ಮ ಪಾದಯಾತ್ರೆಯ ಮೂಲಕ ಬಂದು ಬಂದು ಅತ್ಯಂತ ಘೋರವಾಗಿರ್ತಕ್ಕಂಥ, ಅಭಯಾರಣ್ಯವಾಗಿರ್ತಕ್ಕಂಥ, ಘನಘೋರವಾದ ಕಾನನವಾಗಿರ್ತಕ್ಕಂಥ ಆ ಉಳುವಿಯ ಕ್ಷೇತ್ರದೊಳಗೆ ಬಂದು ನೆಲೆ ನಿಂತು ಆ ವಚನಶಾಸ್ತ್ರದ ನಿಘಂಟುಗಳನ್ನು ರಕ್ಷಣೆ ಮಾಡಿರ್ತಕ್ಕಂಥ ಕೀರ್ತಿ, ಆ ಶರಣರ ವಚನಗಳನ್ನು ಉಳಿಸಿರ್ತಕ್ಕಂಥ ಕೀರ್ತಿ ಯಾರಿಗಾದರೂ ಸಲ್ತತಿ ಅಂತಂದ್ರೆ ಅದು ಚಿನ್ಮಯ ಜ್ಞಾನಿಯಾಗಿರ್ತಕ್ಕಂಥ ಉಳವಿಯ ಚಿನ್ಮಯ ಜ್ಞಾನಿಯಾಗಿರ್ತಕ್ಕಂಥ ಚನ್ನಬಸವೇಶ್ವರರಿಗೆ ಸಲ್ತತಿ ಅಂತಕ್ಕಂಥ ಮಾತು ಬಹಳಷ್ಟು ತ್ರಿಕಾಲ ಸತ್ಯವಾದಂಥದ್ದು. ಹೀಗೆ ಇನ್ನೊಂದು ವಚನದೊಳಗ ಆ ಉಳವಿಯ ಚನ್ನಬಸವೇಶ್ವರರು ಒಂದು ವಚನವನ್ನ ಬರೀತಾರ. ಏನಪ್ಪಾ ಅಂತಂದ್ರ, ಮನುಷ್ಯನ ಜೀವನದೊಳಗೆ ಯಾವುದು ಶಾಶ್ವತ ಅಂತಂದ್ರ ಮಂಡೆ ಮಾಸಿದೊಡೆ ಮಹಾಮಜ್ಜನವ ಮಾಡುವುದು, ಮಂಡೆ ಮಾಸಿದೊಡೆ ಮಹಾಮಜ್ಜನವ ಮಾಡುವುದು, ವಸ್ತ್ರ ಮಾಡಿ ಮಾಸಿದೊಡೆ ಮಡಿವಾಳನಿಗೆ ಇಕ್ಕುವುದು, ಮನದ ಮೈಲಿಗೆಯಾದೊಡೆ ಕೂಡಲ ಚನ್ನ ಸಂಗನ ಅನುಭಾವ ಮಾಡುವುದು. ಅಂದ್ರ ಮನುಷ್ಯರ ತಲೆ ಹೊಲಸಾದ್ರ ಇವತ್ತು ಬಂದಂತಹ ಅನೇಕ ರೀತಿಯ ಸಾವಿರ ಸಾವಿರ ಬಗೆಯ ಶಾಂಪೂಗಳನ್ನ, ಸಬಕಾರವನ್ನ ಹಚ್ಕೊಂಡು ನಾವು ತಲೆಯನ್ನ ಏನ್ ಮಾಡ್ಬೋದು, ತೊಳ್ಕೊಬೋದು. ಆಮೇಲೆ ಬಟ್ಟೆಗಳು ಕೊಳೆಯಾದ್ರ ಅವನ್ನ ಮಡಿವಾಳರಿಗೆ ಕೊಟ್ಟು ಸ್ವಚ್ಛ ಮಾಡಬಹುದು. ಆದ್ರ ಈ ಮನಸ್ಸು ಅನ್ನೋದೇನಾದ್ರೂ ಮೈಲಿಗೆ ಆಗಿಬಿಟ್ರ ಅದನ್ನ ನಾವು ಏನ್ ಮಾಡ್ಬೇಕಂದ್ರ ಕೂಡಲ ಚನ್ನ ಸಂಗನ ಅನುಭಾವ ಮಾಡುವುದು ಅಂತ ಹೇಳಿ. ಅಂದ್ರ ನಾವು ತ್ರಿಕಾಲ ಸತ್ಯವಾಗಿರ್ತಕ್ಕಂಥ ಆ ಶರಣರ ನುಡಿಗಳನ್ನ, ಶರಣರ ವಚನಗಳನ್ನ, ಸಂತರ ಸಂಘವನ್ನ, ಮಹಾತ್ಮರ ನುಡಿಗಳನ್ನ ಕೇಳುವುದ್ರ ಮುಖಾಂತರವಾಗಿ ನಾವೇನು ಮಾಡ್ಬೋದು ಅಂತಂದ್ರ ಆ ಒಂದು ಮನದ ಮೈಲಿಗೆನ ತೊಳಿಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಮಾತನ್ನ ಅವಿರಳ ಜ್ಞಾನಿಯಾಗಿರ್ತಕ್ಕಂಥ ಉಳವಿಯ ಚನ್ನಬಸವೇಶ್ವರರು ತಮ್ಮ ವಚನದೊಳಗ ಬರೀತಾರ ಅಂತಕ್ಕಂಥ ಮಾತನ್ನ ತಿಳಿಸ್ತಾ, ನಾವು ನೀವೆಲ್ಲರೂ ಆ ಒಂದು ಉಳವಿಯ ಕ್ಷೇತ್ರದ ಮಹಿಮೆಯನ್ನ, ಆ ಉಳವಿಯ ಚನ್ನಬಸವೇಶ್ವರರ ಈ ವಚನಗಳನ್ನು ಶ್ರವಣ ಮಾಡಿ ಆ ಗುರುವಿನ ಕೃಪೆಯನ್ನ ನಾವು ನೀವೆಲ್ಲರೂ ಪಡೆದು ಕೃತಾರ್ಥರಾಗೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.